ನಮಸ್ಕಾರ, ಇದು Rajaruchi, ಉತ್ತರ ಕರ್ನಾಟಕದ ಅಭಿರುಚಿ. ಬರ್ರಿ, ನಮ್ಮ ಉತ್ತರ ಕರ್ನಾಟಕದಾಗಿಂದ ಒಂದು ಮನ್ಯಾಗ ಎಲ್ಲರೂ ಮಾಡುವಂಥ ಒಂದು ಸ್ಪೆಷಲ್ ಥಾಲಿ ತೋರ್ಸಾಕತ್ತೀನಿ. ಆ ಥಾಲಿ ಒಳಗೆ ಏನೇನು ಮಾಡಿದೀವಿ ಅಂತೇಳಿ ನೀವು ಈಗಾಗಲೇ ನೋಡಿರ್ಬೋದು ವಿಡಿಯೋ ಒಳಗೆ. ಅದನ್ನೆಲ್ಲ ಹೆಂಗೆ ಮಾಡಿದೀವಿ, ಏನೇನು ಐಟಮ್ ಇದಾವು, ಅದನ್ನು ಯಾವ ರೀತಿ ಮಾಡಿದೀವಿ ಅಂತ ನೋಡೋಣ. ಅದಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಬಾಜು ಬರೋ ಬೆಲ್ ಐಕನ್ನ ಒಂದ್ಸಲ ಕ್ಲಿಕ್ ಮಾಡಿರಿ. ಅದಕ್ಕೆ ನಾವು ತೊಗೊಂಡಿದ್ದೀವಿ ಒನ್ ತರ್ಡ್ ಕಪ್ಪ ತೊಗರಿಬೇಳೆ, ಆಮೇಲೆ ಅರ್ಧ ಕಪ್ಪ ಹೆಸರು ಬೇಳೆ, ಹಸಿಮೆಣಸಿನಕಾಯಿ, ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿವಿ. ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಅದನ್ನು ತೊಗೊಂಡಿದ್ದೀವಿ. ಹಿಂಗೆ ತೊಗೊಂಡಿದ್ದೀವಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ತೊಗೊಂಡಿದ್ದೀವಿ. ಆಮೇಲೆ ಒಗ್ಗರಣೆಗೆ ಸಾಸ್ವೆ ತೊಗೊಂಡಿದ್ದೀವಿ. ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡೂ ಒಂದು ಕುಕ್ಕರ್ ಡಬ್ಬಕ್ಕೆ ಹಾಕಿ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಿ ಅವನ್ನ ತೊಳೆದ ಮತ್ತು ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಉದ್ದುದ್ದ ಕಟ್ ಮಾಡಿದ್ದು ಅದು, ಆಮೇಲೆ ಸ್ವಲ್ಪ ಎಣ್ಣೆ, ಆಮೇಲೆ ಉದ್ದುದ್ದ ಟೊಮೆಟೊ ಕಟ್ ಮಾಡಿದ್ವಲ್ಲ ಆ ಟೊಮೆಟೊ, ಈ ಕಡೆ ಅಕ್ಕಿ ಒಂದು ಒಂದೂವರೆ ಕಪ್ಪ, ಸ್ವಲ್ಪ ಉಪ್ಪು. ನೋಡ್ರಿ, ಆ ಅಕ್ಕಿ ಎಷ್ಟಿತ್ತು ನಮ್ಮ ಬಟ್ ಮುಣುಗುವಷ್ಟು ನೀರು ಹಾಕ್ಯವು ನೋಡ್ರಿ, ಅನ್ನ ಉದುರು ಉದುರು ಆಗೋ ಸಲುವಾಗಿ. ಇಲ್ಲಿ ಕುಕ್ಕರ್ ಡಬ್ಬಕ್ಕೆ ಒಂದು ಬಟ್ ಹುಂಚೆಯನ್ನು ಹಾಕಿ ನಾವು ಕುಕ್ಕರ್ ಡಬ್ಬ ಇಡಾಕತ್ತೀವಿ. ಹುಂಚಿ ಯಾಕೆ ಹಾಕೋದಪ್ಪ ಅಂದ್ರೆ ನಿಮ್ಗೊಂದು ಟಿಪ್ಸ್ ಹೇಳ್ತೀನಿ. ನಮ್ಮ ಕುಕ್ಕರ್ ಬಾಂಡಿ ಏನೈತಲ್ಲ ಅದು ಒಳಗೆ ಕಪ್ಪಾಗೋದಿಲ್ಲ, ಕಲಿ ಆಗೋದಿಲ್ಲ. ಈಗ ನಾವು ಒಂದು ಕಾರು ಕಲ್ದಾಗ ಬೆಳ್ಳುಳ್ಳಿ ಜಜ್ಜು ಜಜ್ಜಿ ಸಣ್ಣ ಮಾಡಿ ಇಟ್ಕೊಳಕತ್ತೀವಿ. ಇಲ್ಲಿ ಒಂದು ಕಪ್ಪ ಚೆನ್ನಾಗಿ ಬೇಳೆ ತೊಗೊಂಡೀವಿ ನಾವು, ಮಸೂರು ಅಂತಾರಲ್ಲ ಚೆನ್ನಾಗಿ, ಆ ಚೆನ್ನಾಗಿ ತೊಗೊಂಡಿದ್ದೀವಿ. ನೀರು ಕುದಿಯಾಕತ್ತ ಕೂಡಲೇ ಆ ಕುದಿ ನೀರೊಳಗೆ ಚೆನ್ನಾಗಿ ಹಾಕಿಬಿಟ್ಟೇವ್ರಿ. ಚಲೋದಂಗೆ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸಿಟ್ಕೊಳ್ಳೋದ್ರಿ. ಈಗ ನಾವು ಚೆನ್ನಾಗಿ ಉಸಳಿ ಮಾಡಾರ್ದೀವಿ. ಇಲ್ಲಿ ಕುಕ್ಕರ್ ಒಂದು ಮೂರು ವಿಸಿಲ್ ಮಾಡಿ ತೆಗೆದೀವಿ ನೋಡ್ರಿ. ಆ ಹೆಸರು ಬೇಳೆ ತೊಗರಿ ಬೇಳೆ ಎಷ್ಟು ಚಂದ ಕುದ್ದು ಬಂದವು, ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಂಗೆ ಬಂದು ನಿಂತಾವ ನೋಡ್ರಿ ಮ್ಯಾಲ. ಇಲ್ಲಿ ಅನ್ನನೂ ರೆಡಿ ಆಗೈತಿ. ಜಟ್ಪಟ್ ಖಾನಾರಿದ ಹದಿನೈದರಿಂದ ಇಪ್ಪತ್ತು ಮಿನಿಟ್ನ್ಯಾಗ ಅಡಿಗೆ ತಯಾರಾಕತಿ. ಈ ಕಡೆ ಪಾವನೇರದು ಬಂದ್ರಂದ್ರೆ ಏನು ಮಾಡ್ಬೇಕಂತ ತಲೆ ಕೆಡಿಸ್ಕೊಳಂಗಿಲ್ಲ ರೀ. ಪಟ್ ಅಂತೇಳಿ ಒಂದಾಗನ ಒಂದು ಎಲ್ಲರೂ ಒಮ್ಮೆ ರೆಡಿ ಆಗಿಬಿಡ್ತಾವ. ಈ ಕಡೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕೀವಿ. ಎಣ್ಣೆ ಕಾದ ಕೂಡಲೇ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅನ್ನಕತ್ತ ಕೂಡಲೇ ಅದಕ್ಕೆ ನಾವು ಹಾಕ್ತೀವಿ ನೋಡ್ರಿ. ಒಂದೊಂದು ಒಂದೊಂದು ಇಂಗ್ರೀಡಿಯೆಂಟ್ ಬರ್ತಾವೆ. ಬೆಳ್ಳುಳ್ಳಿ ಒಗ್ಗರಣೆ ಕೊಡಾಕತ್ತೇವೆ ನೋಡ್ರಿ ಇಲ್ಲಿ. ಈ ಬೆಳ್ಳುಳ್ಳಿ ಒಗ್ಗರಣೆ ಭಾಳ ಬೆಸ್ಟ್ ಆಕತಿ. ಮತ್ತು ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಾಕತ್ತೀವಿ ರೀ. ಸ್ವಲ್ಪ ಅದನ್ನು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋದ್ರಿ. ಆ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗ್ಬೇಕ್ರಿ ಅದು. ಈಗ ನಾವು ಅದಕ್ಕೆ ಹಿಂಗೆ ಸೇರಿಸಿದ್ವು ನೋಡ್ರಿ. ಒಂದು ಚಿಟಿಕೆ ಆಗುವಷ್ಟು ಹಿಂಗೆ ತೊಗೊಂಡೀವಿ ರುಚಿಗೆ.
ಈಗ ಹೆಸರು ಬ್ಯಾಳಿ ಆಮೇಲೆ ತೊಗರಿ ಬ್ಯಾಳಿ ಎರಡೂ ಕುದಿಸಿದ್ದಿತ್ತಲ್ಲ, ಆ ಕುದಿಸಿದ್ದ ಇದಕ್ಕೆ ಪಾತ್ರೆಗೆ ಹಾಕಿಬಿಟ್ಟು ನೋಡ್ರಿ. ಈಗ ನಾವು ಇದಕ್ಕೆ ಮಾಡಿದ್ವಿ ದಾಲ್ ಫ್ರೈ ಮಾಡೀವ್ರಿ ನಾವು. ಗಾರ್ನಿಷಿಂಗ ಕೊತ್ತಂಬರಿ ಸೊಪ್ಪು ಹಾಕೀವಿ, ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕೀವಿ. ಕುದ್ದು ಕೂಡಲೇ ಇಳಿಸ್ಬಿಡೋದ್ರಿ, ದಾಲ್ ಫ್ರೈ ರೆಡಿ ಆತ್ರಿ. ಭಾಳ ತಲೆ ಕೆಡ್ಸ್ಕೊಳಂಗಿಲ್ಲ, ಏನು ಮಾಡಲಿ ಹೆಂಗೆ ಮಾಡಲಿ ಇಷ್ಟೆಲ್ಲ ಮಂದಿ ಬಂದಾರ ಅಂತೇಳಿ ತಲೆ ಕೆಡ್ಸ್ಕೊಳಂಗಿಲ್ಲ ರೀ. ದಾಲ್ ಫ್ರೈ ರೆಡಿ ಆಗೈತಿ. ಈಗ ಈ ಕಡೆ ನಾವು ಚೆನ್ನಾಗಿ ಕುದಿಯಕ್ಕೆ ಹಾಕಿದ್ರಲ್ಲ, ಆ ಚೆನ್ನಾಗಿನೂ ಕುದ್ದಾವ. ಅದಕ್ಕೆ ಕರಿಬೇವು, ಕೊತ್ತಂಬರಿ, ಉಳ್ಳಾಗಡ್ಡಿ, ಟೊಮೆಟೊ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಜೀರಿಗೆ ತೊಗೊಂಡೀವಿ, ರುಚಿಗೆ ಎಷ್ಟು ಬೇಕಷ್ಟ ಉಪ್ಪನ್ನು ತೊಗೊಂಡೀವಿ. ಆಮೇಲೆ ಅಚ್ಚ ಖಾರದ ಪುಡಿ ತೊಗೊಂಡೀವಿ ರೀ, ಕೆಂಪು ಬ್ಯಾಡಗಿ ಮೆಣ್ಸಿನ್ಕಾಯ್ದ. ಈಗ ನಾವು ಅದನ್ನು ಒಂದು ಜಾಳಿ ಒಳಗೆ ಅದನ್ನು ಎಲ್ಲ ಸೋಸಿ ಇಟ್ಕೊಂಡಿವ್ರಿ. ಒಂದು ಪಾತ್ರೆ ಒಳಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಸಾಸ್ವೆ ಜೀರಿಗೆ, ಸಾಸ್ವೆ ಜೀರಿಗೆ ಎರಡು ಚಟಪಟ ಅಂದ ಕೂಡಲೇ ಉಳ್ಳಾಗಡ್ಡಿ ಹಾಕಿಬಿಡೋದು ನೋಡ್ರಿ. ಉಳ್ಳಾಗಡ್ಡಿ ಆಮೇಲೆ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಬಾಡಿಸೋದ್ರಿ. ಅದನ್ನು ಚಲೋದಂಗೆ ಒಂದು ಐದರಿಂದ ಏಳು ನಿಮಿಷ ಚಲೋದಂಗೆ ಬಾಡಿಸೋದು. ಆಮೇಲೆ ಟೊಮೆಟೊ ಹಾಕೋದು. ಟೊಮೆಟೊ ಹಾಕಿತಂದ್ರೆ ಅವು ಈರುಳ್ಳಿ ಎಲ್ಲ ಮೆತ್ತಗಾಗಿ ಬಿಡ್ತಾವೆ. ನಮ್ಮ ಅಡುಗೆಗೆ ಒಂದು ರುಚಿ ಬರೋದು ಅಲ್ಲೇ ರೀ. ಈ ಟೊಮೆಟೊ ಹಾಕೋದ್ರಿಂದ ನಮ್ಮ ಅಡುಗೆ ಸ್ವಲ್ಪ ಸಿಹಿ ಸಿಹಿ, ಸ್ವಲ್ಪ ಹುಳಿ ಹುಳಿ, ತಿನ್ನಕ್ಕೆ ಭಾಳ ರುಚಿ ಇರ್ತೈತೆ ಅದ. ಸಿಂಪಲ್ ರೆಸಿಪಿಗಳದಾವ, ಭಾಳ ಬೆಸ್ಟ್ ರೆಸಿಪಿ ಅದಾವ. ನೀವು ಇದನ್ನು ದಾಬಾಕ್ ಹೋಗಿ ಅಕ್ಕ ಮೊಸರು ಕೊಡಂತೀರಿ, ಅಕ್ಕ ಮೊಸರು ಅಲ್ಲಿ ಬೇಡಂಗಿಲ್ಲ ರೀ, ಇಲ್ಲೇ ಮನ್ಯಾಗನ ಮಾಡೋದ್ರಿ, ಭಾಳ ಬೆಸ್ಟ್ ಆಕತಿ. ಇದಕ್ಕೆ ನೀವು ಗ್ರೇವಿ ಮಾಡ್ಕೊಂಡ ಅದನ್ನು ಮಾಡ್ಬೋದು. ನಾವು ಅದನ್ನು ಮುಂದಿನ ರೆಸಿಪಿ ಒಳಗೆ ನಿಮಗೆ ಗ್ರೇವಿ ಮಾಡ್ಕೊಂಡು ತೋರಿಸ್ತೀವಿ. ಈಗ ನಾವು ಉದುರು ತೋರ್ಸಾಕತ್ತೀವಿ. ಈಗ ನಾವು ಅದಕ್ಕೆ ಗರಂ ಮಸಾಲೆ ಹಾಕಿದ್ವಿ ನೋಡ್ರಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿಂಗ್ ಮಾಡಿ ಇದನ್ನು ಪಾತ್ರೆ ಇಳಿಸಿಬಿಡೋದು ನೋಡ್ರಿ. ಇನ್ನು ಸ್ವಲ್ಪ ಎಲ್ಲ ಕೊತ್ತಂಬರಿ ಎಲ್ಲ ಮಿಕ್ಸ್ ಮಾಡಿ ಅವೇನೆಲ್ಲ ಕಾಳೆಲ್ಲ ಕುದ್ದಿರ್ತಾವೋ ಅವನೇನು ಜಾಸ್ತಿ ಹೊತ್ತು ಕುದಿಸ್ಬೇಕಾಗಿಲ್ಲ, ಜಸ್ಟ್ ಒಗ್ಗರಣೆ ಕೊಟ್ರೆ ಮುಗೀತು. ಇನ್ನು ಎಣ್ಣೆಗಾಯಿ ಬದ್ನಿಕಾಯಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾಡಾಕತ್ತೀವ್ರಿ. ಇಲ್ಲಿ ಕೊಬ್ಬರಿನ ತುರ್ಕೊಂಡ ಅದನ್ನು ಕೊಬ್ಬರಿ ಸ್ವಲ್ಪ ಬಿಸಿ ಮಾಡ್ಕೊಳಕತ್ತೀವಿ. ಬಿಸಿ ಮಾಡ್ಕೊಂಡ ಇಲ್ಲಿ ಮಿಕ್ಸಿ ಜಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಶುಂಠಿ, ಕೊಬ್ಬರಿ, ಉಪ್ಪು ಅಶ್ ಎಲ್ಲ ಹಾಕಿ ಮಿಕ್ಸಿಗೆ ಹಾಕಕತ್ತೀವಿ ನೋಡ್ರಿ. ಈ ಮಿಕ್ಸಿಗೆ ಹಾಕೊಂಡ ಇದನ್ನು ಮಸಾಲೆ ರೆಡಿ ಮಾಡ್ಕೊಳಕತ್ತೀವ್ರಿ ನಾವು. ಯಾಕಂದ್ರೆ ಎಣ್ಣೆಗಾಯಿ ಬದ್ನಿಕಾಯಿ ಮಾಡೋದೈತ್ರಲ್ಲ, ಆ ಎಣ್ಣೆಗಾಯಿ ಬದ್ನಿಕಾಯಿಗೆ ಇದನ್ನು ಮಸಾಲೆ ತುಂಬೋದೈತ್ರಿ. ಮುಂದೆ ನೋಡ್ರಿ, ಈಗ ನಾವು ಹಸಿ ಮೆಣ್ಸಿನ್ಕಾಯಿದು ಸ್ಪೆಷಲ್ ಮಾಡಕತ್ತೀವಿ ರೀ. ಕೆಂಪು ಮೆಣಸಿನ್ಕಾಯಿದ ನೀವೆಲ್ಲ ನೋಡೀರಿ. ಇದಕ್ಕೆ ನಾವು ಗರಂ ಮಸಾಲೆ ಹಾಕಿದ್ವು, ಆಮೇಲೆ ಗುರೆಳ್ಳು ಪುಡಿ ಹಾಕಿದ್ವಿ, ಆಮೇಲೆ ಕೊತ್ತಂಬರಿ ಹಾಕಿದ್ವಿ. ಅರ್ಧಂಬರ್ಧ ಸಣ್ಣಾಗೈತದ, ಇನ್ನೂ ಸಣ್ಣ ಆಗ್ಬೇಕದು. ಈಗ ಸ್ವಲ್ಪ ಮಿಕ್ಸ್ ಮಾಡಿ ಮತ್ತು ನಾವು ಅದನ್ನು ಇನ್ನೊಂದು ಸ್ವಲ್ಪ ತಿರುಗ್ತೀವಿ ನೋಡ್ರಿ. ಈಗ ಹೆಂಗೆ ಬಂದೈತೆ ನೋಡ್ರಿ ಅದು. ಈಗ ನಾವು ರೆಡಿ ಆಗೈತದ. ಬದ್ನಿಕಾಯಿ ಚಲೋದಂಗೆ ನಾಲ್ಕು ಪೀಸ್ ಅಡ್ಡಡ್ಡ ಸೀಳಿ ಅದ್ರೊಳಗೆ ಇದನ್ನೆಲ್ಲ ಮಸಾಲೆ ತುಂಬಿ ಬಿಡೋದು ನೋಡ್ರಿ. ತುಂಬಿದ ಬದ್ನಿಕಾಯಿ, ಎಣ್ಣೆಗಾಯಿ ಬದ್ನಿಕಾಯಿ ಅಂತಾರೆ. ಭಾಳ ಬೆಸ್ಟ್ ರೆಸಿಪಿ ರೀ ಅದು. ಈ ಎಣ್ಣೆಗಾಯಿ ಬದ್ನಿಕಾಯಿ ಇತ್ತಂದ್ರೆ ಯಾವ ನಾನ್ ವೆಜ್ ತಿನ್ನೋನು ಏನು ನಾನ್ ವೆಜ್ ನೆನಪು ಮಾಡ್ಕೊಳಂಗಿಲ್ಲ, ಅಷ್ಟು ಭಾರಿ ಆಕೈತಿ ಅದ. ಈ ಒಂದು ಪಾತ್ರೆಗೆ ಇಟ್ಟ ಪಾತ್ರೆ ಒಳಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಸಾಸಿವೆ ಜೀರಿಗೆ, ನಂತರ ಉಳ್ಳಾಗಡ್ಡಿ ಒಗ್ಗರಣೆ ಕೊಡಾಕತ್ತೀವ್ರಿ ನಾವು. ಉಳ್ಳಾಗಡ್ಡಿ ಸ್ವಲ್ಪ ಬಾಡಿಸಿದ ನಂತರ ಒಂದೊಂದು ಒಂದೊಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ಕೋತ ಹೋದ್ರ ಅದಕ್ಕೆ. ಈಗ ನಾವು ಆ ತುಂಬಿದ್ದು ಬದ್ನಿಕಾಯಿ ಇದ್ದವಲ್ಲ ಅವನ್ನ ನಿಧಾನಕ್ಕೆ ಅದ್ರೊಳಗೆ ಇಟ್ಟು ಬಿಡೋದು ನೋಡ್ರಿ. ಭಾಳ ಬೆಸ್ಟ್ ರೆಸಿಪಿ ಐತ್ರಿ ಇದು. ಎಲ್ಲ ಥಾಲಿ ಒಳಗೆ ಏನು ಬೇಕಲ್ಲ ಅದೆಲ್ಲ ನಾವಿಲ್ಲಿ ಮಾಡಿ ತೋರ್ಸಾಕತ್ತೀವಿ. ಅದು ತುಂಬಿ ಉಳ್ದಿದ್ದಿತ್ತಲ್ಲ ಮಸಾಲೆ, ಅದನ್ನ ಮಸಾಲೆನ ಇದಕ್ಕೆ ಇಲ್ಲೇ ಹಾಕಿಬಿಡೋದ್ರಿ. ಅದ ಗ್ರೇವಿ ಒಳಗೆ ಮಸಾಲೆ ಭಾಳ ಸೂಪರ್ ಟೇಸ್ಟ್ ಕೊಡ್ತೈತಿ. ನೀರು ಸ್ವಲ್ಪ ಒಂದು ಕಪ್ಪ ಒಂದೂವರೆ ಕಪ್ ಆಗುವಷ್ಟು ನೀರು ಹಾಕೋದು. ಸ್ವಲ್ಪ ಒಂದು ಇಂಚ್ ಎರಡು ಇಂಚ್ ಆಗುವಷ್ಟು ಹುಂಚಿ ಹಣ್ಣನ್ನು ನಾವು ಕಿವುಚಿ ಹುಂಚಿ ರಸ ಹಾಕಿದ್ವಿ. ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಬೆಲ್ಲ ಹಾಕೀವಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಎಲ್ಲ ಅಡುಗೆಗೆ ಸ್ವಲ್ಪ ಬೆಲ್ಲ ಬೆರೆಸ್ತಾರೆ. ಬೇಕಾದ್ರೆ ನೀವು ಬೆರೆಸ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡಿರಿ. ಬದ್ನಿಕಾಯಿ ಈಗ ಕುದಿಯಾಕತ್ತಾವ. ಸ್ವಲ್ಪ ಚಲೋದಂಗೆ ಕುದಿಸೋದ್ರಿ ಅವನು. ಹಸಿ ಬಿಸಿ ಉಳಿದ್ರೆ ಕರ್ರಮ್ ಕುರ್ರಮ್ ಮಾಡ್ತಾವ, ಚಲೋದಂಗೆ ಕುದಿಬೇಕವ. ಈಗ ಬದ್ನಿಕಾಯಿ ರೆಡಿ ಆಗೈತಿ. ಸರ್ವಿಂಗ್ ಬೌಲ್ ಒಳಗೆ ಬದ್ನಿಕಾಯಿ ನಾವು ತೆಗೆದಿಟ್ಟೇವ್ರಿ, ಇನ್ನು ಬಡ್ಸವ್ರದೇವಿ. ಉದುರು ಜುನುಕ ಉದುರು ಜುನುಕ ರೆಡಿ ಪೊಸಿಷನ್ದಾಗ ಐತಿ. ನಾವು ಸ್ವಲ್ಪ ವಿಡಿಯೋ ಮಾಡ್ಬೇಕಾದ್ರೆ ಗಡಬಿಡಿ ಆಯಿತು. ಎಲ್ಲ ಒಮ್ಮೆ ಪ್ರಿಪ್ರೇಷನ್ ಮಾಡತ್ತೀರ ಅಂದ ಕೂಡಲೇ ಈ ಕಡೆ ವಿಡಿಯೋ ಮಾಡ್ಬೇಕಾದ್ರೆ ಆ ಕಡೆ ಅರ್ಧ ರೆಡಿ ಆಗಿತ್ತು. ಈಗ ಉದುರು ಜುನುಕನೂ ನಾವು ನಿಮ್ಗೆ ರೆಡಿ ಮಾಡಿ ಇಟ್ಟಿವಿ. ಉದುರು ಜುನುಕದ ನಿಮ್ಗೆ ನಾ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ. ನಿನ್ನೆ ಉದುರು ಜುನುಕದ ವಿಡಿಯೋ ನಾನು ಹಾಕಿದ್ದೆ, ಕಂಪ್ಲೀಟ್ ಫುಲ್ ವಿಡಿಯೋ ಐತದ, ಅದನ್ನು ನೀವು ವಿಡಿಯೋ ನೋಡ್ಬೋದು. ಈಗ ನಾವು ಫಿನಿಶಿಂಗ್ ಟಚ್ ಎಲ್ಲ ಅಡಿಗೆ ರೆಡಿ ಆಯ್ತು. ಇನ್ನು ಅವರ ಊಟ ಕುಣಿಸಿ ನಾವು ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಿಕೊಡೋದು, ಅವರ ಕಡೆ ಊಟ ಮಾಡೋದು ಅಷ್ಟು ಉಳೋಯ್ತು ನೋಡ್ರಿ. ಈಗ ಜೋಳದ ಹಿಟ್ಟು ನಾದ್ಕೊಳಕತ್ತಾರ. ಬಿಸಿ ನೀರು ಸ್ವಲ್ಪ ಕುದಿ ಬಂದ ಕೂಡಲೇ ಅದನ್ನು ಹಿಟ್ಟಿಗೆ ಸೇರಿಸಿ ಅದನ್ನು ಚಲೋದಂಗೆ ಕನಕ ರೆಡಿ ಮಾಡ್ಕೊಳತ್ತಾರ ನೋಡ್ರಿ. ಅದು ಬಿಸಿ ನೀರನ್ನು ಯಾಕೆ ಹಾಕ್ಬೇಕಪ್ಪ ಅಂದ್ರೆ ರೊಟ್ಟಿ ಗೀಸಂಗಿಲ್ಲ. ಒಬ್ಬೊಬ್ರು ಮಾಡ್ಬೇಕಾದ್ರೆ ಸೀಳ್ತಾವಂತಾರ. ಕೆಳಗೆ ಸ್ವಲ್ಪ ಹಿಟ್ಟು ಹಾಕಿ ಹೊಡೆದು ನೋಡ್ರಿ. ಎಡಗೈಲಿ ಆ ಕಡೆ ಈ ಕಡೆ ಹಂಚು ಹಚ್ಚೋದು, ಬಲಗೈಲಿ ತಿರ್ಸೋದು, ಮಸ್ತ್ ಹೊಡಿತಾರೆ. ಭಾಳಿ ಭಾರಿ ರೊಟ್ಟಿ ಆಗ್ತಾವ್ರಿ. ಜೋಳದ ರೊಟ್ಟಿ, ಎಣ್ಗಾಯಿ ಬದ್ನಿಕಾಯಿ, ಅಕ್ಕ ಮೊಸರು ಪಲ್ಯ, ದಾಲ್ ಫ್ರೈ, ಅನ್ನ, ಆಹಾ, ಎಲ್ಲ ನೋಡಿದ್ರೆ ಕೇಳಿದ್ರೆ ಬಾಯಾಗ ನೀರು ಬರಾಕತ್ತಾವ. ಬಿಸಿ ಬಿಸಿ ರೊಟ್ಟಿ ಆಗೋದಟ್ಟ ಹಾದಿ ನೋಡತ್ತವ ನಾವು. ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕ್ರಿ ಇದಕ್ಕೆ. ಜೋಳದ ರೊಟ್ಟಿ ಮಾಡೋಕೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ ಮಾಡಬೇಕು, ಏನು ಅಸಾಧ್ಯ ಇಲ್ಲ, ಭಾಳ ಬೆಸ್ಟ್ ಆಗ್ತಾವ. ಅದ್ರ ಮ್ಯಾಲೆ ಹಸಿ ಬಟ್ಟೆಯಿಂದ ಒಂದು ಸೈಡ ಹಸಿ ಬಟ್ಟೆಯಿಂದ ಹಸಿ ಹಚ್ಚಿ ಬಿಡೋದು ನೋಡ್ರಿ. ಅಲ್ಲಿ ಅದಕ್ಕೆ ಲೇಯರ್ ತಯಾರಾಕತ್ರಿ. ಸ್ವಲ್ಪ ಬೇದ ಕೂಡಲೇ ನಾವು ಅದನ್ನು ತಿರಿಸಿ ಒಗೆದು ಬಿಡೋದ್ರ ತವೆದಾಗ. ಅದು ರೆಡಿ ಆಗೋ ತನಕ ಈ ಕಡೆ ಮತ್ತೊಂದು ರೊಟ್ಟಿ ಬಡ್ಕೊಳ್ಳೋದು ನೋಡ್ರಿ. ಅಲ್ಲಿ ಮತ್ತೊಂದು ರೊಟ್ಟಿ ರೆಡಿ ಆಗೈತಿ, ಇದನ್ನ ಇಲ್ಲಿ ಬೇಸಾಕತ್ತಾರ. ರೊಟ್ಟಿ ನೋಡ್ರಿ ನೀವು, ಪೂರಿ ಪೂರಿ ಉಬ್ಬಿದಂಗೆ ಉಬ್ಬತೈತಿ ಅದು ನೋಡ್ರಿ. ವಾವ್, ಪೂರಿನೂ ಒಂದೊಂದು ಸಲ ಎಣ್ಣೆ ಒಳಗೆ ಹಿಂಗೆ ಉಬ್ಬಂಗಿಲ್ಲ, ತವೆ ಒಳಗೆ ನೋಡ್ರಿ ರೊಟ್ಟಿ ಹೆಂಗೆ ಉಬ್ಬೈತದ. ಮಸ್ತ್ ರೊಟ್ಟಿ ಬಂದೈತಿ. ಹಿಂಗೆ ರೊಟ್ಟಿ ಬಿಸಿ ಬಿಸಿದ ರೊಟ್ಟಿ, ಆ ಕಡೆ ಥಾಲಿ, ಹಂಗೆ ನಾಲ್ಕು ನಾಲ್ಕು ರೊಟ್ಟಿ ಇಳಿ ಬಿಡ್ಬೇಕ್ರಿ. ಈಗ ನಾವು ತಾಟ್ ರೆಡಿ ಮಾಡ್ಕೊಳಕತ್ತೀವಿ. ಅನ್ನ, ಚೆನ್ನಾಗಿ ಉಸುಳಿ, ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ ಒಂದೊಂದು ಬರಾಕತ್ತಾವ ನೋಡ್ರಿ ಥಾಲಿ ಒಳಗೆ. ಈ ಕಡೆ ವಾಟಿ ಒಳಗೆ ದಾಲ್ ಫ್ರೈ ಬಂತು ನೋಡ್ರಿ. ಆಮೇಲೆ ಉದ್ರ ಜುಣುಕ, ಅನ್ನದೊಳಗೆ ಸ್ವಲ್ಪ ದಾಲ್ ಫ್ರೈ ಹಾಕ್ಯಾರ. ಈ ಕಡೆ ಸ್ಪೆಷಲ್ ಬಿಳಿ ಜೋಳದ ರೊಟ್ಟಿ ಆಡ್ ಬಂದು, ಮ್ಯಾಲ ಉಳ್ಳಾಗಡ್ಡಿ, ಒಂದು ಹಸಿ ಮೆಣಸಿನ್ಕಾಯಿ. ಹಾಂ ಹಾಂ ಸಾಕ್ರಲ್ಲ ಅಷ್ಟ. ನಾನು ರುಚಿ ನೋಡ್ತೀನಿ. ನೀವು ಮನೆ ಮಂದಿಗೆಲ್ಲ ಇದ ಅಡುಗೆನ ಮಾಡಿ ಒಂದು ಸಲ ಬಡಿಸ್ರಿ, ಎಲ್ಲರೂ ದಿಲ್ ಖುಷಿ ಆಗಿಬಿಡ್ತಾರೆ. ಮಾಡ್ರ ಇಂಥ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಊಟ ಮಾಡ್ಬೇಕ್ರಿ. ಈಗ ನಾ ಊಟ ಮಾಡ್ತೀನಿ. ಇದನ್ನು ವಿಡಿಯೋನ ಹೆಂಗೆ ಬಂದಿತ್ತು ಅಂತೇಳಿ ಕಾಮೆಂಟ್ ಒಳಗೆ ತಿಳಿಸೋದು ಮರಿಬೇಡ್ರಿ. ತಪ್ಪನ್ನಲ್ದ ನೋಡ್ರಿ ನಮ್ಮ Rajaruchi ವ್ಲಾಗ್ಸ್. ನಮಸ್ಕಾರ, ಧನ್ಯವಾದ.